ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ಕನ್ನಡ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಕ್ಕಳೇ, ನಾವಿಂದು 10ನೇ ತರಗತಿಯ ಭಾಗ 1ರಲ್ಲಿರ್ತಕ್ಕಂತಹ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕದಲ್ಲಿರುವಂತಹ ಸಂಕಲ್ಪ ಗೀತೆ ಪದ್ಯ ಭಾಗದಲ್ಲಿ ಮೊದಲನೆಯ ಗೀತೆಗಿರುವಂಥ ಸಂಕಲ್ಪ ಗೀತೆ ಅನ್ನುವಂತಹ ಒಂದು ಪಾಠವನ್ನು ನಾವು ಇಂದು ಪದ್ಯ ಭಾಗವನ್ನು ಇಂದು ಅಭ್ಯಾಸವನ್ನು ಮಾಡೋಣ. ಸಂಕಲ್ಪ ಗೀತೆ ಅನ್ನುವಂತಹ ಒಂದು ಪದ್ಯ ಭಾಗವನ್ನು ರಚಿಸಿದವರು ನಮ್ಮ GS ಶಿವರುದ್ರಪ್ಪನವರು. ಆಮೇಲೆ ಇವ್ರದೊಂದು ಪ್ರಸಿದ್ಧವಾಗಿರುವಂಥ ಹಾಡನ್ನು ನೀವು ಕೇಳಿರ್ಬೋದು, ಎದೆ ತುಂಬಿ ಹಾಡಿದೇನು ಒಂದು ನಾನು ಅಂಥೇಳಿ ತುಂಬ ಪ್ರಸಿದ್ಧವಾಗಿರುವಂತಹ ಒಂದು ಗೀತೆ. ನೋಡಿ, ಪದ್ಯ ಭಾಗ 1 ಸಂಕಲ್ಪ ಗೀತೆ GS Shivarudrappa. ಸಂಕಲ್ಪ ಗೀತೆ ಅಂದರೆ ಏನಂತ ನಾವು ಮೊದಲು ತಿಳ್ಕೋಬೇಕು. ಇಡೀ ಪದ್ಯವನ್ನು ನಾವು, ಇಡೀ ಪದ್ಯದ ಸಾರಾಂಶವನ್ನು, ಇಡೀ ಪದ್ಯ ಭಾಗವನ್ನು ನಾವು ನೋಡೋಕ್ಕಿಂತ ಮೊದಲು ಸಂಕಲ್ಪ ಅಂದ್ರೇನು, ಗೀತೆ ಅಂದ್ರೇನು? ಗೀತೆ ಅಂದರೆ ಹಾಡು ಅಂತ ಎಲ್ಲರಿಗೂ ಗೊತ್ತು, ಹೌದಾ? ಸಂಕಲ್ಪ ಅಂದರೆ ದೃಢವಾದಂತಹ ನಿರ್ಧಾರ, ದೃಢವಾದಂತಹ ಒಂದು ತೀರ್ಮಾನ, ಒಂದು ಪ್ರತಿಜ್ಞೆ ಅಂತಲೇ ಹೇಳ್ಬೋದು. ಈಗ ನಮ್ಮ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವರಲ್ಲಿ ಮಹಾತ್ಮ ಗಾಂಧೀಜಿಯವರು ಮೊದಲಿಗರು, ಹೌದಾ? ಮಹಾತ್ಮ ಗಾಂಧೀಜಿಯವರಿಗೆ ಒಂದು ಪ್ರತಿಜ್ಞೆ ಇತ್ತು, ಏನಂತ? ನಮ್ಮ ದೇಶಕ್ಕೆ ನಾನು ಎಷ್ಟೊತ್ತಿದ್ರೂ ಸ್ವಾತಂತ್ರ್ಯ ತಂದು ಕೊಟ್ಟೇ ಕೊಡುತ್ತೇನೆ ಅಂತ. ಅದೇ ರೀತಿಯಾಗಿ ಬಾಲ್ ಗಂಗಾಧರ್ ತಿಲಕರವರು ಕೂಡ ಒಂದು ಪ್ರತಿಜ್ಞೆ ಇತ್ತು, ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು, ನಾನು ಅದನ್ನು ಪಡೆದೇ ತೀರುತ್ತೇನೆ, ಹೌದಾ? ಈ ರೀತಿ ಹಲವಾರು ಮಹನೀಯರು ತಮ್ಮ ತಮ್ಮ ಪ್ರತಿಜ್ಞೆಗಳನ್ನ ಮಾಡಿದ್ದರ ಫಲವಾಗಿ ನಾವಿಂದು ಸ್ವಾತಂತ್ರ್ಯವಾಗಿದ್ದೇವೆ. ಅದೇ ರೀತಿಯಾಗಿ ನೋಡಿ, ನಾನು ಒಬ್ಬರು ಟೀಚರ್ ಅಲ್ವಾ, ನನಗೂ ಒಳ್ಳೆಯದಾಗಿರುವಂಥ ಉತ್ತಮವಾಗಿರುವಂಥ ಅಂಶಗಳನ್ನ ನಾನು ಮೈಗೂಡಿಸಿಕೊಂಡಿರ್ಬೇಕು ತಾನೆ. ಅದೇ ರೀತಿಯಾಗಿ ನನ್ನ ಹಾಗೆ ನೀವು ವಿದ್ಯಾರ್ಥಿನಿಯರು, ನೀವು ಏನು ಮಾಡಬೇಕು? ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಾನು 10ನೇ ತರಗತಿಯಲ್ಲಿ ಫಸ್ಟ್ ರ್ಯಾಂಕ್ ಬರಬೇಕು, ಚೆನ್ನಾಗಿ ಅಭ್ಯಾಸ ಮಾಡಬೇಕು, ಎಲ್ಲ ದೃಷ್ಟಿಕೋನದಿಂದ ಎಲ್ಲ ರೀತಿಯಾದಂತಹ ಎಲ್ಲ ವಿಷಯಗಳನ್ನು ನಾನು ಅರಿತುಕೊಂಡಾಗ ಮಾತ್ರ ನಾನು ಏನು ಮಾಡ್ಬೋದು, 10ನೇ ತರಗತಿಯಲ್ಲಿ ಫಸ್ಟ್ ರ್ಯಾಂಕ್ ಬರ್ಬೋದು ಅಂತ ನೀವು ಕೂಡ ಪ್ರತಿಜ್ಞೆಯನ್ನು ಮಾಡಬೇಕು. ಮಾಡಿದಾಗ ಮಾತ್ರ ಏನಾಗುತ್ತೆ, ನಾವು ನಮ್ಮ ಜೀವನದಲ್ಲಿ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ. ನೋಡಿ, ಅದೇ ರೀತಿಯಾಗಿ ಇಲ್ಲಿ GS ಶಿವರುದ್ರಪ್ಪನವ್ರು ಏನು ಹೇಳಲಿಕ್ಕೆ ಹೊರಟಿದಾರಪ್ಪ ಅಂದ್ರೆ, ಸಂಕಲ್ಪ ಗೀತೆ ಅನ್ನುವಂಥ ಒಂದು ದೃಢವಾದಂತಹ ನಿರ್ಧಾರವನ್ನು, ದೃಢವಾದಂಥ ಒಂದು ತೀರ್ಮಾನವನ್ನು ನಾವು ತಗೋಬೇಕು ಅಂತೇಳಿ ಹೇಳಲಿಕ್ಕೆ ಹೊರಟಿದ್ದಾರೆ. ಬನ್ನಿ ಮಕ್ಕಳೇ, ನಾನು ಹೋಗ್ತಾ ಹೋಗ್ತಾ ನಿಮಗೆ ಅದರ ಬಗ್ಗೆ ಪದದ ಅರ್ಥವನ್ನು ಹೇಳ್ತಾ ಹೋಗ್ತೀನಿ, ಪದ್ಯದ ಅರ್ಥವನ್ನು. ಮೊದಲಿಗೆ ಅವರ ಕವಿ ಪರಿಚಯವನ್ನು ತಿಳ್ಕೊಂಡು ಬರೋಣ. ಕೃತಿಕಾರರ ಪರಿಚಯ. GS Shivarudrappa ಎಂದೇ ಪ್ರಸಿದ್ಧರಾಗಿರುವ ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಇವರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದವರು. ಇವರ ಕಾಲ ಕ್ರಿಸ್ತಶಕ 1926ರಿಂದ ಹಿಡಿದು 2013ರವರೆಗೆ. ಮೈಸೂರು, ಉಸ್ಮಾನಿಯಾ ಮತ್ತು ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ, ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಆಧುನಿಕ ಕನ್ನಡದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ ಶಿವರುದ್ರಪ್ಪ ಅವರು ಸಾಮಗಾನ, ಚೆಲುವು ಒಲವು, ದೇವಶಿಲ್ಪ, ದೀಪದ ಹೆಜ್ಜೆ, ಅನಾವರಣ, ವಿಮರ್ಶೆಯ ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ 22 ದಿನಗಳು, ಸೌಂದರ್ಯ ಸಮೀಕ್ಷೆ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಕಾವ್ಯಾರ್ಥ ಚಿಂತನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿರುವ ಶಿವರುದ್ರಪ್ಪ ಅವರು ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದ ನಾಡೋಜ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ. ಬೆಂಗಳೂರು ಮತ್ತು ಕುವೆಂಪು ವಿಶ್ವವಿದ್ಯಾನಿಲಯಗಳ ಗೌರವ ಡಿಲಿಟ್ ಪದವಿ, ರಾಷ್ಟ್ರಕವಿ ಅಭಿದಾನ ಮತ್ತು ಪಂಪ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. 1992ರಲ್ಲಿ ದಾವಣಗೆರೆಯಲ್ಲಿ ಸಮಾವೇಶಗೊಂಡ 61ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. GS Shivarudrappa ವಿರಚಿತ ಎದೆತುಂಬಿ ಹಾಡಿದೆನು ಕವನ ಸಂಕಲನದಿಂದ ಸಂಕಲ್ಪ ಗೀತೆ ಕವಿತೆಯನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ನೋಡಿ ಮಕ್ಕಳೇ, GS Shivarudrappa ಅಂತ ಪ್ರಸಿದ್ಧರಾಗಿರುವಂತಹ ಇವರ ಪೂರ್ಣ ಹೆಸರು ಏನಪ್ಪ ಅಂದ್ರೆ ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಅಂತ. ಇವರು ನಮ್ಮ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದ ಗ್ರಾಮದಲ್ಲಿ ಇವರು ಜನಿಸ್ತಾರ. ಆಮೇಲೆ ಇವರು 1926ರಿಂದ ಹಿಡಿದು 2013ರವರೆಗೆ ಇವರ ಕಾಲಮಾನ ಅಂತ ಹೇಳ್ಬೋದು. ಮೈಸೂರು, ಉಸ್ಮಾನಿಯಾ, ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ, ಅದಷ್ಟೇ ಅಲ್ಲದೆ ಕೂಡ ನಮ್ಮ ಕನ್ನಡ ಅಧ್ಯಯನ ಕೇಂದ್ರ ನಿರ್ದೇಶಕರಾಗಿ ಇವರು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಕೂಡ ಹಲವಾರು ಪ್ರಮುಖ ಆಧುನಿಕ ಕವಿಗಳಲ್ಲಿ ಇವರೂ ಕೂಡ ಪ್ರಮುಖ ಕವಿಗಳು. ಅದೇ ರೀತಿಯಾಗಿ ನಮ್ಮ ಕನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ಇವರು ನೀಡಿದ್ದಾರೆ. ಸಾಮಗಾನ, ಚೆಲುವು ಒಲವು, ದೇವಶಿಲ್ಪ, ದೀಪದ ಹೆಜ್ಜೆ, ಅನಾವರಣ, ವಿಮರ್ಶೆಯ ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ 22 ದಿನಗಳು, ಸೌಂದರ್ಯ ಸಮೀಕ್ಷೆ ಮೊದಲಾದ ಕೃತಿಗಳನ್ನು ಇವರು ನಮ್ಮ ಕನ್ನಡ ಸಾಹಿತ್ಯಕ್ಕೆ ಕೊಡುಗೆಯಾಗಿ ನೀಡುವಂತಹ ಮಹನೀಯರು ಕೂಡ ಇವರಾಗಿದ್ದಾರೆ. ಕಾವ್ಯಾರ್ಥ ಚಿಂತನ ಅನ್ನುವಂತಹ ಒಂದು ಕೃತಿಗೆ ಇವರೇ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂದೈತಿ. ಅದಷ್ಟೇ ಅಲ್ಲದೆ ಕೂಡ ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದ ನಾಡೋಜ ಅನ್ನುವಂತಹ ಒಂದು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ, ಅಂದರೆ ಪಡೆದುಕೊಂಡಾರ. ಬೆಂಗಳೂರು ಮತ್ತು ಕುವೆಂಪು ವಿಶ್ವವಿದ್ಯಾನಿಲಯಗಳ ಗೌರವ ಡಿಲಿಟ್ ಪದವಿಯನ್ನು ಪಡೆದುಕೊಂಡು ರಾಷ್ಟ್ರಕವಿ ಅಭಿದಾನ ಮತ್ತು ಪಂಪ ಪ್ರಶಸ್ತಿ ಪಾತ್ರರಾಗಿದ್ದವರು ಯಾರು? ನಮ್ಮ GS ಶಿವರುದ್ರಪ್ಪನವರು. 1992ರಲ್ಲಿ ದಾವಣಗೆರೆಯಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ. ಅದು 61ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗಿದ್ದು, ಆ ಸಮ್ಮೇಳನದ ಸಮಾವೇಶದ ಅಧ್ಯಕ್ಷತೆ ವಹಿಸಿದವರು ಯಾರು? ನಮ್ಮ GS ಶಿವರುದ್ರಪ್ಪನವರು. ನೋಡಿ, ಪ್ರಸ್ತುತ ಸಂಕಲ್ಪ ಗೀತೆ ಅನ್ನುವಂತಹ ಒಂದು ಕವಿತೆಯನ್ನು ಇವರು ಬರೆದಿರುವಂತಹ, ಇವರು ರಚನೆ ಮಾಡಿರ್ತಕ್ಕಂತಹ ಎದೆ ತುಂಬಿ ಹಾಡಿದೆನು ಅನ್ನುವಂತಹ ಒಂದು ಕವನ ಸಂಕಲನದಿಂದ ನಾವೇನು ಮಾಡಿದ್ದೀವಿ, ಆಯ್ಕೆಯನ್ನು ಮಾಡಿಕೊಂಡೇವಿ. ಆಶಯವನ್ನು ನೋಡಿ. ಜೀವನದಲ್ಲಿ ಧನಾತ್ಮಕ ಭಾವನೆಯನ್ನು, ದೃಢ ಸಂಕಲ್ಪವನ್ನು ಹೊಂದಿರಬೇಕು. ಯಾವುದೇ ರೀತಿಯ ಸವಾಲುಗಳು ಎದುರಾದರೂ ಆತ್ಮವಿಶ್ವಾಸದ ಸಂಕಲ್ಪ ನಿಷ್ಠೆಯಿಂದ ಕ್ರಿಯಾಶೀಲರಾದಾಗ ಯಶಸ್ಸು ಲಭಿಸುತ್ತದೆ. ಭೇದ ಭಾವಗಳನ್ನು ಹೋಗಲಾಡಿಸಿ ಐಕ್ಯದಿಂದ ಪ್ರಯತ್ನಶೀಲರಾದಾಗ ಬಲ ವರ್ಧಿಸುತ್ತದೆ. ಭಯ ಮತ್ತು ಅನುಮಾನ ಆವರಿಸಿರುವ ಸಮಾಜವನ್ನು ದೃಢ ನಿಷ್ಠೆಯಿಂದ ಸ್ವಾಸ್ಥ್ಯದ ನೆಲೆಯಾಗಿಸುವ ಹಣತೆ ಹಚ್ಚಿದಾಗ ಕತ್ತಲೆ ದೂರವಾಗುತ್ತದೆ ಎಂಬುದನ್ನು ಭಾವಗೀತೆಯ ಮೂಲಕ ವ್ಯಕ್ತಗೊಳಿಸುವುದೇ ಈ ಕವನದ ಆಶಯವಾಗಿದೆ. ನೋಡಿ ಮಕ್ಕಳೇ, ಏನು ಹೇಳ್ತಾರಪ್ಪ ಅಂದ್ರೆ, ನಮ್ಮ ಜೀವನದಲ್ಲಿ ಒಂದು ಧನಾತ್ಮಕ ಭಾವನೆಯನ್ನು ಹೊಂದಬೇಕು. ಯಾವಾಗಲಿದ್ರು ನಾವು ಧನಾತ್ಮಕ ಭಾವನೆಯನ್ನು ಹೊಂದಿದಾಗ ಮಾತ್ರ ನಮ್ಮ ಜೀವನದಲ್ಲಿ ನಾವು ದೃಢವಾದಂತಹ ಒಂದು ತೀರ್ಮಾನವನ್ನು ಅಥವಾ ದೃಢವಾದಂಥ ಒಂದು ಸಂಕಲ್ಪವನ್ನು ಮಾಡಲಿಕ್ಕೆ ಸಾಧ್ಯ. ನಮ್ಮ ಜೀವನದಲ್ಲಿ ಹಲವಾರು ಸವಾಲುಗಳು ಏನಕ್ಕವ ಎದುರಾಗ್ತವ. ಅಂತಹ ಎಲ್ಲ ಸವಾಲುಗಳು ಎದುರಾದಂಥ ಸಂದರ್ಭದಲ್ಲಿ ನಮ್ಮಲ್ಲಿ ದೃಢವಾದಂಥ ನಿರ್ಧಾರ ಅಥವಾ ಆತ್ಮವಿಶ್ವಾಸ ಅನ್ನೋದು ನಮ್ಮ ದೃಢವಾಗಿ ಇತ್ತಪ್ಪ ಅಂತಂದ್ರೆ ನಾವು ಯಾವಾಗಲೂ ಕ್ರಿಯಾಶೀಲರಾಗಿ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಕ್ಕತಿ. ಆ ಕ್ರಿಯಾಶೀಲತೆಯಿಂದ ನಮ್ಮ ಜೀವನದಲ್ಲಿ ಯಶಸ್ಸು ಕಾಣಲಿಕ್ಕೆ ಸಾಧ್ಯವಾಗ್ತತಿ. ಭೇದ ಭಾವಗಳನ್ನು ಹೋಗಲಾಡಿಸ್ಬೇಕು ಅಂತ ಹೇಳ್ತಾರೆ. ಮೇಲು ಕೀಳು, ಬಡವ ಬಲ್ಲಿದ, ಶ್ರೀಮಂತ ಬಡವ, ಹೀಗೆ ಈ ರೀತಿಯಾದಂತಹ ನಾವು ಭೇದ ಭಾವಗಳನ್ನು ಹೋಗಲಾಡಿಸಿದಾಗ ಮಾತ್ರ ಏನಾಕತಿ, ನಮ್ಮಲ್ಲಿ ಬಲವರ್ಧನೆ ಆಗ್ತತಿ. ಬಲವರ್ಧನೆ ಆದಾಗ ನಾವು ಪ್ರಯತ್ನಶೀಲದಿಂದ ನಾವು ನಮ್ಮ ಜೀವನದಲ್ಲಿ ದೃಢವಾದಂಥ ತೀರ್ಮಾನ ಮಾಡಲಿಕ್ಕೆ, ಐಕ್ಯತೆ ಭಾವನೆಯನ್ನು ಹೊಂದಲಿಕ್ಕೆ ಸಾಧ್ಯವಾಗ್ತತಿ. ಭಯ ಮತ್ತು ಅನುಮಾನ ಅನ್ನುವಂತಹ ಆವರಿಸಿರುವಂತಹ ಈ ಪ್ರಸ್ತುತ ಸಮಾಜದಲ್ಲಿ ದೃಢ ನಿಷ್ಠೆಯ ಸ್ವಾಸ್ಥ್ಯ ಏನೈತಲ್ಲ, ಅವಾಗ ನಾವು ಅದನ್ನು ಮಾಡಲೇಬೇಕಪ್ಪ ಅಂತಂದ್ರೆ ನಾವು ಹಣತೆಯನ್ನು ಹಚ್ಚಬೇಕು, ಅಂದ್ರೆ ದೀಪವನ್ನು ಹಚ್ಚಬೇಕು. ಅವಾಗ ನಾವು ದೀಪವನ್ನು ಹಚ್ಚಿದಾಗ ಸುತ್ತಮುತ್ತ ಇರ್ತಕ್ಕಂತಹ ಅಂಧಕಾರ ಏನಿರುತ್ತಲ್ಲ, ಕತ್ತಲೆ ಅನ್ನೋದು ಏನು ಹೋಗ್ಬಿಡತ್ತಲ್ಲ. ಹೀಗಾಗಿ ಅವ್ರೇನು ಹೇಳ್ತಾರಪ್ಪ ಅಂದ್ರೆ, ದೀಪ ಹಚ್ಚಿದಾಗ ಮಾತ್ರ ಕತ್ತಲೆ ದೂರ ಆಗ್ತೈತೆ ಅನ್ನುವಂಥದ್ದು ಪ್ರಸ್ತುತ ಪದ್ಯ ಭಾಗದ ಆಶಯ ಅಂತ ಹೇಳ್ತಾರೆ. ಇನ್ನೊಂದು ವಿಶೇಷವಾಗಿ ಅಂದ್ರೆ ಸಂಕಲ್ಪ ಗೀತೆ ಅನ್ನುವಂಥದ್ದು ಇದೊಂದು ಭಾವಗೀತೆ ಅಂತಲೇ ನಾವು ಹೇಳ್ಬೋದು. ಪದಗಳ ಅರ್ಥವನ್ನು ನೋಡೋಣ. ಕಂದಿದ ಅಂದ್ರೆ ಮಸುಕಾದ, ಕಲುಷಿತ ಅಂದ್ರೆ ಮಲಿನ ಆಗಿರುವಂಥದ್ದು, ಪಥ ಅಂದ್ರೆ ದಾರಿ, ಬರಡು ಅಂದ್ರೆ ಪೊಳ್ಳು, ಹಾಳು ಬಿದ್ದಿರುವಂಥದ್ದು, ವಸಂತ ಅಂದ್ರೆ ಸಮೃದ್ಧಿ, ಹಡಗು ಅಂದ್ರೆ ನಾಮೆ, ಹಣತೆ ಅಂದ್ರೆ ದೀಪ. ಹಿಂದೆ ಗುರುವಿದ್ದ ಮುಂದೆ ಗುರಿಯಿತ್ತು, ಸಾಗುತ್ತಿತ್ತು ಧೀರರ ದಂಡು ಎಂಬ ವಾಕ್ಯ ಹಿಂದಿನ ತಲೆಮಾರಿನ ಯುವಕರಿಗಿದ್ದ ನೆಲೆಯನ್ನು ತಿಳಿಸುತ್ತದೆ. ನೋಡಿ, ನಾವೆಲ್ಲ ಸಾಲಿಗೆ ಹೋಗ್ಬೇಕಂದ್ರೆ ಹೋಗುವಂಥ ಸಂದರ್ಭದಲ್ಲಿ ನಮ್ಮ ಗುರುಗಳು, ಮನೇಲಿರ್ತಕ್ಕಂತಹ ಪಾಲಕರು, ತಂದೆ ತಾಯಿ ಎಲ್ಲರೂ ಅನ್ನೋರು ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಅಂತ ಹೇಳ್ತಾಯಿದ್ರು. ಅದೇ ರೀತಿಯಾಗಿ ಅಂದಿನ ಪ್ರಸ್ತುತ ಜನಮಾನ್ಯ ಇತ್ತು. ಹಾಗಾಗಿ ಹಿಂದಿನ ತಲೆಮಾರಿನ ಯುವಕರಿಗೆ ಅದು ಅನ್ವಯಿಸ್ತತಿ, ಅವರ ನೆಲೆ ಯಾವ ರೀತಿಯಾಗಿತ್ತಪ್ಪ ಅನ್ನೋದನ್ನು ತಿಳಿಸ್ತತಿ. ಹೋಗಬೇಕಾದ ದಾರಿ, ತಲುಪಬೇಕಾದ ಗುರಿ ಸ್ಪಷ್ಟವಾಗಿದ್ದರೆ ಅರ್ಧ ಯಶಸ್ಸನ್ನು ಪಡೆದಂತೆ. ನೋಡಿ, ನಾವು ಹೋಗಬೇಕಾಗಿರುವಂತಹ ದಾರಿಯನ್ನು ನಾವು ತಲುಪಬೇಕಪ್ಪ ಅಂದ್ರೆ ನಮಗೆ ಸ್ಪಷ್ಟವಾದಂತಹ ಗುರಿ ಇರಬೇಕು. ನಮಗೆ ಸ್ಪಷ್ಟವಾದಂತಹ ಗುರಿ ಇರಲೇ ಇದ್ದರೆ ನಾವು ನಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯವಾಗೋದಿಲ್ಲ. ನಮಗೆ ಹಿಂದೆ ಗುರಿ ಇರಬೇಕು, ಮುಂದೆ ಅದೇ ರೀತಿಯ ಗುರಿಯನ್ನು ತೋರಿಸಲಿಕ್ಕೆ ಒಬ್ಬ ಗುರು ಇರಬೇಕು. ಆವಾಗ ನಾವು ಅರ್ಧ ನಮ್ಮ ಜೀವನದಲ್ಲಿ ನಾವು ಯಶಸ್ಸನ್ನು ಪಡಲಿಕ್ಕೆ ಸಾಧ್ಯ. ಸ್ವಾತಂತ್ರ್ಯ ನನ್ನ ಆಜನ್ಮ ಸಿದ್ಧ ಹಕ್ಕು ಎಂದ ತಿಲಕರು, ಸ್ವಾತಂತ್ರ್ಯ ಗಳಿಸುವುದೇ ಜೀವನದ ಏಕೈಕ ಸಂಕಲ್ಪ ಎಂದುಕೊಂಡ ರಾಷ್ಟ್ರಪಿತ ಗಾಂಧೀಜಿ ಸಾಧಕರೆನಿಸಿಕೊಂಡರು. ನೋಡ್ರಿ, ನಾ ಹೇಳಿದೆ ಅಲ್ವಾ, ಸ್ವಾತಂತ್ರ್ಯವೇ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಅಂತ ಬಾಲ್ ಗಂಗಾಧರ್ ತಿಲಕರವ್ರು ಹೇಳ್ತಾರೆ. ಅದೇ ರೀತಿಯಾಗಿ ನಮ್ಮ ಮಹಾತ್ಮ ಗಾಂಧೀಜಿಯವ್ರು ಏನು ಹೇಳ್ತಾರೆ, ಸ್ವಾತಂತ್ರ್ಯವನ್ನು ಗಳಿಸುವುದೇ ನನ್ನ ಜೀವನದ ಏಕೈಕ ಉದ್ದೇಶ, ನನ್ನ ಏಕೈಕ ಸಂಕಲ್ಪ, ದೃಢ ನಿರ್ಧಾರ ಅಂತ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ.
ಅವರು ಆ ರೀತಿ ದೃಢ ನಿರ್ಧಾರವನ್ನು ಹೊಂದಿದ್ರಿಂದಲೇ ಏನಾಯ್ತಪ್ಪ, ಅವರ ಜೀವನದಲ್ಲಿ ಅವರು ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯವಾಯಿತು. ಇತಿಹಾಸ ದಾಖಲಿಸುವುದು, ನೆನಪಿಸುವುದು ಇಂತಹ ಸಾಧಕರನ್ನು. ನೋಡ್ರಿ, ಯಾವಾಗಲೂ ಸಾಧನೆ ಮಾಡಿದಂತಹ ವೀರರನ್ನು, ಧೀರರನ್ನು ನಮ್ಮ ಇತಿಹಾಸ ಸ್ಮರಣೆಯನ್ನು ಮಾಡ್ಕೋತತಿ. ಸಾಧಕನು ತಾನು ಕಂಡ ಕನಸನ್ನು ಅದೆಷ್ಟು ತೊಡಕುಗಳು ಬಂದರೂ, ಅಡ್ಡಿ ಆತಂಕಗಳು ಎದುರಾದರೂ ನನಸಾಗಿಸುತ್ತಾನೆ. ನೋಡಿ, ಸಾಧಕ ಸಾಧನೆ ಮಾಡುವಂತಹ ಸಂದರ್ಭದಲ್ಲಿ ಆತನ ಜೀವನದಲ್ಲಿ ಎಷ್ಟೇ ಅಡೆತಡೆಗಳು ಬಂದರೂ, ತೊಂದರೆಗಳು ಬಂದರೂ ಕೂಡ ಅವುಗಳನ್ನೆಲ್ಲವನ್ನು ನಿವಾರಣೆಯನ್ನು ಮಾಡಿ, ಅಡ್ಡಿ ಆತಂಕಗಳನ್ನು, ಭಯವನ್ನು ನಿವಾರಣೆ ಮಾಡಿ ಆತ ಅದಕ್ಕೆ ಹೋರಾಡ್ತಾನ, ತನ್ನ ನನಸ ಮಾಡಲಿಕ್ಕೆ ಆತ ಪ್ರಯತ್ನವನ್ನು ಪಡ್ತಾನ. ಹೀಗೆ ಸಂಕಲ್ಪದತ್ತ ದೃಢ ನಿರ್ಧಾರದಿಂದ ಕಾರ್ಯಶೀಲರಾದರೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನೋಡಿ, ನಮ್ಮ ಜೀವನದಲ್ಲಿ ನಾವು ಸಂಕಲ್ಪವನ್ನು ಮಾಡಿಕೊಂಡಾಗ ಮಾತ್ರ, ಅಂದರೆ ದೃಢ ನಿರ್ಧಾರ ಮಾಡಿಕೊಂಡಾಗ ಮಾತ್ರ ನಮಗೆ ಏಕತಿ ನಿಮ್ಮ ಜೀವನದಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಅಂತ ಹೇಳ್ತಾರೆ ಕವಿಗಳು. ದೃಢ ಸಂಕಲ್ಪದಿಂದ ಏನೇನು ಸಾಧಿಸಬಹುದೆಂಬುದನ್ನು ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪನವರು ಸಂಕಲ್ಪ ಎಂಬ ಭಾವಗೀತೆಯಲ್ಲಿ ಸರಳವಾಗಿ ಸುಂದರವಾಗಿ ಅಭಿವ್ಯಕ್ತಿಸಿದ್ದಾರೆ. ನೋಡಿ, ನಮ್ಮ ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪನವರು ಏನು ಹೇಳ್ತಾರಪ್ಪ ಅಂದ್ರೆ, ದೃಢ ಸಂಕಲ್ಪ ಮಾಡಿದಾಗ ಮಾತ್ರ ನಮ್ಮ ಜೀವನದಲ್ಲಿ ನಾವು ಏನನ್ನ ಸಾಧಿಸಬಹುದು ಅನ್ನುವಂಥ ಈ ಭಾವಗೀತೆಯ ಮುಖಾಂತರ ಸರಳವಾಗಿ ಸುಂದರವಾಗಿ ಇಲ್ಲಿ ಅಭಿವ್ಯಕ್ತಿಯನ್ನು ಪಡಿಸ್ತಾರ ಅಂತ ಹೇಳ್ತಾರ. ನೋಡಿ ಮಕ್ಕಳೇ, ಒಂದ್ಸಲ ಪದ್ಯ ಓದ್ತೀನಿ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗನು ಎಚ್ಚರದಲ್ಲಿ ಮುನ್ನಡೆಸೋಣ, ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವೆ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ, ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ, ಮನುಜರ ನಡುವಣ ಅಡ್ಡ ಗೋಡೆಗಳ ಕೆಡವುತ ಸೇತುವೆಯಾಗೋಣ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣಳು ನಾಳಿನ ಕನಸನ್ನು ಬಿತ್ತೋಣ. ನೋಡಿ, ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗನು ಎಚ್ಚರದಲ್ಲಿ ಮುನ್ನಡೆಸೋಣ. ನೋಡಿ, ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಅಂದ್ರೆ ಇಲ್ಲಿ ಏನು ಹೇಳ್ತಾರಪ್ಪ ಅಂತಂದ್ರೆ ಕವಿಗಳು ಪ್ರೀತಿಯ ಹಣತೆ ಹಚ್ಚೋಣ ಅಂದ್ರೆ ನಮ್ಮಲ್ಲಿ ಜಾತೀಯತೆ ಐತಿ, ಮತ, ಭಾಷೆ, ಬಣ್ಣ, ಅಜ್ಞಾನ, ಮೂಢನಂಬಿಕೆಗಳಿಂದ ಏನಾಗೈತಿ ನಮ್ಮ ಸುತ್ತಮುತ್ತಲು ಏನೈತಿ ಕತ್ತಲೆ ಅನ್ನುವಂಥದ್ದು ಕವಿದಿರ್ತತಿ, ಅಂದ್ರೆ ತುಂಬೈತಿ. ಆದುದರಿಂದ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ನಮ್ಮ ಸುತ್ತಲೇ ಇರ್ತಕ್ಕಂತಹ ಕತ್ತಲೆಯನ್ನು ನಾವು ಹೋಗಲಾಡಿಸ್ಬೇಕಪ್ಪ ಅಂತಂದರೆ ನಮಗೇನಿರ್ಬೇಕು, ಅರಿವಿನ ಜ್ಞಾನ ಅವಶ್ಯಕತೆ ಐತಿ, ಅಂದ್ರೆ ಬೆಳಕಿನ ಅವಶ್ಯಕತೆ ನಮಗೈತಿ. ನೋಡ್ರಿ, ಒಂದು ಹಣತೆಯನ್ನು ಹಚ್ಚಿದಂಥ ಸಂದರ್ಭದಲ್ಲಿ ಅದರ ಸುತ್ತಮುತ್ತಲು ಅಂಧಕಾರ ತುಂಬಿರುವಂತಹ ಕತ್ತಲ ಪ್ರಪಂಚ ಹೇಗೆ ಮಾಯವಾಗ್ತೈತಲ್ಲ, ಹಾಗೆ ನಮ್ಮಲ್ಲಿ ಭಾಷೆ, ಬಣ್ಣ, ಅಜ್ಞಾನ, ಜಾತೀಯತೆ ಎಲ್ಲವೂ ಏನಾಗೈತಿ ಸುತ್ತಮುತ್ತ ತುಂಬಿಟ್ಟೈತಿ. ನಾವು ಆ ಕತ್ತಲೆಯನ್ನು ಹೋಗಲಾಡಿಸ್ಬೇಕಪ್ಪ ಅಂತಂದ್ರೆ ಏನೈತಿ, ನಮ್ಗೆ ಬೆಳಕಿನ ಅವಶ್ಯಕತೆ ಐತಿ. ನಾವು ಬೆಳಕನ್ನು ಬೀರ್ಬೇಕಂದ್ರೆ ನಾವು ಯಾವ ರೀತಿಯಾದಂತಹ ದೀಪವನ್ನು ಹಚ್ಚಬೇಕು? ಪಣತೆಯನ್ನು ಹಚ್ಚಬೇಕು, ಹಣತೆಯನ್ನು ಹಚ್ಚಬೇಕು. ಹಣತೆ ಅಂದರೆ ಅಲ್ಲಿ ದೀಪ ಅಂತ ಅರ್ಥ, ಹೌದಾ? ನಾವು ಹಚ್ಬೇಕಂತಂದ್ರೆ ಪ್ರೀತಿಯಿಂದ ಕೂಡಿರ್ತಕ್ಕಂಥ ಒಂದು ದೀಪವನ್ನು ನಾವು ಹಚ್ಚಬೇಕು ಅಂತ ಹೇಳ್ತಾರೆ ಎಂಬ ಬೆಳಕಿನ ತತ್ವವನ್ನು ಅವರು ಇಲ್ಲಿ ಸ್ಪಷ್ಟವನ್ನು ಪಡಿಸ್ತಾರ. ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ನೋಡ್ರಿ, ಅವಾಗ ಅವ್ರೇನು ಹೇಳ್ತಾರಪ್ಪ ಅಂತಂದ್ರೆ, ನಾವು ಹಣತೆಯಿಂದ ಹಚ್ಚಿರುವಂತಹ ದೀಪವನ್ನು ಹಚ್ಚಿದಾಗ ಬಿರುಗಾಳಿಗೆ ಸಿಕ್ಕೇನು ಹೊಯ್ದಾಡ್ತಿರ್ತದಲ್ಲ, ಯಾವುದು ಹಡಗು. ಹಡಗು ಅಂತಂದ್ರೆ ಇಲ್ಲಿ ನಾವೇ ಅಂತ ಹೇಳಿ ಕರಿತೀವಿ, ಹೌದಾ? ನಾವು ಹಡಗು ಹೊಯ್ದಾಡುತ್ತಿರುವಂತಹ ಸಂದರ್ಭದಲ್ಲಿ ನಾವು ಎಚ್ಚರಿಕೆಯಿಂದ ಅದನ್ನು ಏನು ಮಾಡಬೇಕು, ನಾವು ಮುಂದೆ ನಡೆಸಬೇಕು. ಮುಂದೆ ನಡೆಸಿ ನಾವು ದಡವನ್ನು ಸೇರಿಸಬೇಕು. ನಮ್ಮ ಸಂಸಾರ ಸಾಗರದಲ್ಲಿ ಅಜ್ಞಾನದ ಬಿರುಗಾಳಿಗೆ ಹೊಯ್ದಾಡುತ್ತಾ ಎತ್ತೆತ್ತಲೋ ಸಾಗುತ್ತಿರುವಂತಹ ನಮ್ಮ ಜೀವನದ ಬಹಳ ನೌಕೆ, ನಮ್ಮ ಸಂಸಾರ ನೌಕೆ ಏನೈತಲ್ಲ, ನಾವು ಎಚ್ಚರಿಕೆಯಿಂದ ಅದನ್ನು ಸಾಗಿಸಿ ನಮ್ಮ ಗುರಿ ಏನೈತೆ ಅದನ್ನು ಗುರಿಯತ್ತ ನಾವು ನಡೆಸೋಣ ಅನ್ನುವಂಥ ಒಂದು ಪ್ರೀತಿಯ ತತ್ವವನ್ನು ಇಲ್ಲಿ ನಮ್ಮ ಕವಿಗಳು ನಮ್ಗೆ ಈ ಪದ್ಯದ ಮುಖಾಂತರ ಹೇಳ್ತಾರೆ. ನೋಡಿ, ಒಟ್ಟಾರೆಯಾಗಿ ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ, ನಮ್ಮ ಸುತ್ತಮುತ್ತಲು ಇರ್ತಕ್ಕಂತಹ ದ್ವೇಷ ಆಗಿರ್ಬೋದು, ಅಂಧಕಾರ ಆಗಿರ್ಬೋದು, ಆ ಕತ್ತಲೆಯನ್ನು ನಾವು ಕಳಿಬೇಕು. ಪ್ರೀತಿ ಮತ್ತು ಜ್ಞಾನದ ದೀಪವನ್ನು ನಾವು ಹಚ್ಚಬೇಕು. ದ್ವೇಷರಹಿತವಾಗಿರ್ತಕ್ಕಂಥ ಒಂದು ಸಮಾಜವನ್ನು ನಾವೇನು ಮಾಡಬೇಕು, ನಿರ್ಮಾಣ ಮಾಡಬೇಕು. ಸಂಸಾರ ಸಾಗರದಲ್ಲಿ ಏನು ಈ ಸಂಸಾರ ನೌಕೆ, ಬಹಳ ನೌಕೆ ಏನೈತಲ್ಲ, ಇದರಲ್ಲಿ ಬಿರುಗಾಳಿ ಎನ್ನುವಂಥದ್ರಲ್ಲಿ ಸಿಲುಕಿ ಹೊಯ್ದಾಡುತ್ತಿರುವಂತಹ ನಮ್ಮ ಬದುಕು ಅನ್ನುವಂಥದ್ದು ಏನು ಹಡಗೈತಲ್ಲ, ಆ ಹಡಗನ್ನು ನಾವು ಎಚ್ಚರದಲ್ಲಿ ಮುನ್ನಡೆಸುವಂಥ ಒಂದು ಸಂಕಲ್ಪವನ್ನು ಮಾಡಬೇಕು. ನಾವು ಸಂಕಲ್ಪ ಮಾಡಿದಂತಹ ಸಂದರ್ಭದಲ್ಲಿ ಎಂತಹ ಸವಾಲುಗಳು ಬಂದರೂ ಕೂಡ ನಾವು ಅದನ್ನು ಧೈರ್ಯದಿಂದ ಎದುರಿಸಬಹುದು ಅನ್ನುವಂಥದ್ದು ಇಲ್ಲಿ ಕವಿಯ ಆಶಯ. ಮೊದಲನೇ ಭಾಗದ ತಿಳಿತಲ್ವ ಮಕ್ಕಳೇ? ಎರಡನೇ ನೋಡಿ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. ನೋಡಿ, ಏನು ಹೇಳ್ತಾರ, ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ ಅಂತಂದರೆ, ಕಲುಷಿತ ಅಂದ್ರೆ ಏನು ಇಲ್ಲಿ? ಮಲಿನವಾಗುವಂಥದ್ದು, ಹೌದಾ? ಕಲುಷಿತವಾಗಿರುವಂಥದ್ದು. ನಮ್ಮ ಆಧುನಿಕ ಪ್ರಪಂಚದಲ್ಲಿ ಆಧುನಿಕ ಮಾನವನ ಹಸ್ತಕ್ಷೇಪದಿಂದ ಏನಾಗೈತಿ, ಆ ನದಿಗಳು, ಹಲವಾರು ನದಿಗಳು ಏನಾಗೈತಿ, ಕಲುಷಿತವಾಗಿಬಿಟ್ಟವ. ಕಲುಷಿತವಾದಂತಹ ನದಿಗಳ ಶುದ್ಧೀಕರಣ ಮಾಡ್ಬೇಕಂದ್ರೆ ನಮ್ಗೆ ಬೋರ್ಗರೆಯುವಂತಹ ಮುಂಗಾರಿನ ಮಳೆಯೇ ಬೇಕು ಅಂತ ಹೇಳ್ತಾರೆ, ಹೌದಾ? ನಮಗೆ ಮುಂಗಾರಿನ ಮಳೆಯೇ ಬೇಕು ಅಂದ್ರೆ ಅಲ್ಲಲ್ಲಿ ನಿಂತಹ ನೀರಾಗಿರ್ಬೋದು, ಕೊಚ್ಚೆಗಳಾಗಿರ್ಬೋದು, ಅವುಗಳೆಲ್ಲ ಕೊಚ್ಚೆ ತೆಗೆದು ನಾವು ಏನು ಮಾಡಬೇಕು, ಶುದ್ಧೀಕರಿಸಬೇಕು. ಹಾಗೆಯೇ ಅವ್ರು ಏನು ಹೇಳ್ತಾರಪ್ಪ, ಕಲ್ಮಶಗಳಿಂದ ಕೂಡಿರ್ತಕ್ಕಂತಹ ಮನುಷ್ಯನ ಮನಸ್ಸುಗಳನ್ನು ನಾವು ಪ್ರೀತಿಯ ಮೂಲಕ ನಾವು ಹಸನಗೊಳಿಸಬೇಕು, ಹೌದಾ? ನೋಡಿ, ಏನು ನಮಗೆ ಈ ಕಲುಷಿತವಾಗಿರುವಂತಹ ನದಿಗಳನ್ನ ನಾವು ಶುದ್ಧ ಮಾಡ್ಬೇಕಂದ್ರೆ ನಮಗೆ ದೋ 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 ರಪ್ ರಪ್ ಬೀಳ್ತಕ್ಕಂತಹ ಮಳಿನ ಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾವೇನು ಅಲ್ಲಿ ಅಲ್ಲಲ್ಲಿ ನಿಂತಿರುವಂತಹ ನೀರೇನಿರತ್ತಲ್ಲ, ಆ ನೀರನ್ನು ನಾವು ಶುದ್ಧಗೊಳಿಸಿದಾಗ ನೋಡ್ರಿ, ಅದನ್ನೆಷ್ಟು ಚೆನ್ನಾಗಿ ಹೇಳ್ತಾರೆ ಅವ್ರ ಮುಂದೆ. ಕಲ್ಮಶಗಳಿಂದ ಕೂಡಿರ್ತಕ್ಕಂತಹ ಮನುಷ್ಯನ ಮನಸ್ಸು, ಹೌದಾ? ನಿಂತ ನೀರನ್ನು ನಾವು ಕಲುಷಿತಗೊಂಡಂತಹ ನೀರನ್ನು ಶುದ್ಧೀಕರಿಸಬಹುದು, ಆದರೆ ಮನುಷ್ಯನ ಮನಸ್ಸನ್ನು ಅಷ್ಟು ಬೇಗ ಶುದ್ಧೀಕರಿಸಲಿಕ್ಕೆ ಸಾಧ್ಯವಿಲ್ಲ ಮಕ್ಕಳು. ಹೀಗಾಗಿ ನಾವು ಮನುಷ್ಯನ ಮನಸ್ಸನ್ನು ನಾವು ಶುದ್ಧೀಕರಿಸ್ಬೇಕಂದ್ರೆ ಅದಕ್ಕೇನು ಬೇಕು? ಪ್ರೀತಿ ಅನ್ನುವಂತಹ ಒಂದು ತಂತ್ರ ಬೇಕು ಅಂತ ಹೇಳ್ತಾರೆ. ಪ್ರೀತಿಯ ಮೂಲಕ ಮಾತ್ರ ಅದನ್ನು ಹಸನುಗೊಳಿಸಲು ಸಾಧ್ಯ ಅಂತ ಹೇಳ್ತಾರೆ. ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. ನೋಡಿ, ಬರಡು ಅಂತಂದ್ರೆ ಇಲ್ಲಿ ಪೊಳ್ಳು ಅಂತ ಹೇಳ್ಬೋದು ಅಥವಾ ಹಾಳು ಬಿದ್ದಿರುವಂಥದ್ದು ಅಂತ ಹೇಳ್ಬೋದು. ಅಂದ್ರೆ ಈ ಬರಡಾಗಿರುವಂತಹ ಒಂದು ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ ಅಂತಂದ್ರೆ ಆಧುನೀಕರಣ ಆಗಿರ್ಬೋದು, ಇತ್ತೀಚೆಗೆ ಕೈಗಾರೀಕರಣ ಆಗಿರ್ಬೋದು, ಡಾಂಬರೀಕರಣ ಆಗಿರ್ಬೋದು, ಜಾಗತೀಕರಣ ಆಗಿರ್ಬೋದು, ಯಾಂತ್ರೀಕರಣ ಆಗಿರ್ಬೋದು, ಇವುಗಳಿಂದ ಏನಾಗೈತಿ, ಕಾಡುಗಳು ಏನಾಗ್ಬಿಟ್ಟು ನಾಶವಾಗಿಬಿಡತ್ತವ. ನಾಶವಾದಂಥ ಸಂದರ್ಭದಲ್ಲಿ ನಮ್ಮ ಪರಿಸರ ಪೂರ್ತಿ ಬರಡಾಗ್ಬಿಡ್ತೈತಿ, ಒಂದು ಮರುಭೂಮಿ ಥರ ಆಗ್ಬಿಟ್ಟತಿ. ನಮ್ಮ ಪರಿಸರ ಹೆಂಗಾಗೈತಪ್ಪ ಅಂತಂದ್ರೆ ಮರುಭೂಮಿ ಥರ ಆಗ್ಬಿಟ್ಟತಿ, ಹೌದಾ? ಎಲ್ಲ ಕಡೆಯೂ ಕೂಡ ಕೈಗಾರೀಕರಣ ಮಾಡಬೇಕು, ಡಾಂಬರೀಕರಣ ಮಾಡಬೇಕು, ಜಾಗತೀಕರಣ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಎಲ್ಲ ಕಾಡುಗಳನ್ನು ನಾವು ಏನು ಮಾಡ್ಬಿಡ್ತೀವಿ, ನಾಶ ಮಾಡಿಬಿಡತ್ತೀವಿ, ಗಿಡ ಮರಗಳನ್ನ ಕಡ್ಲಕತ್ತೀವಿ. ಹೀಗಾಗಿ ನಮ್ಮ ಪರಿಸರ ಹೆಂಗೆ ಕಾಣತ್ತಿ, ಒಂದು ಬರಡು ಮರುಭೂಮಿ ಥರ, ಹಾಳು ಬಿದ್ದಿರ್ತಕ್ಕಂಥ ಒಂದು ಮರುಭೂಮಿ ಥರ ಕಾಣತೈತಿ. ಅಲ್ಲಿ ನಾವು ಗಿಡ ಮರಗಳನ್ನು ಬೆಳೆಸಬೇಕು. ಬೆಳೆಸುವಂತಹ ಅವಶ್ಯಕತೆನ ನಾವು ಜನರಲ್ಲಿ ಏನು ಮಾಡಬೇಕು, ಜಾಗೃತವನ್ನುಗೊಳಿಸ್ಬೇಕು. ಆ ಕಾರ್ಯವನ್ನು ನಾವು ಮಾಡಬೇಕು. ನಾಗರಿಕತೆಯ ಭರಾಟೆಯಲ್ಲಿ ನಾವು ಏನಾಯಿತು, ಇತ್ತೀಚೆಗೆ ಮೌಲ್ಯಗಳು, ನೀತಿ ನಿಯಮಗಳು ಎಲ್ಲವೂ ಕುಸಿಯಾಕತ್ತಾವ, ಹೋಗ್ಬಿಡತ್ತವ. ಹಾಗಾಗಿ ಕುಸಿಯುವಂತಹ ಹೃದಯಗಳಲ್ಲಿ ನಾವು ಮೌಲ್ಯಗಳೆಂಬಂತಹ ಒಂದು ಸಸಿಗಳನ್ನು ನಾವು ನೆಟ್ಟು ಪ್ರೀತಿಯಿಂದ ಅವುಗಳ ನೀರನ್ನು ನಾವು ಧಾರೆ ಎರಿಬೇಕು. ಅಂತಹ ಸಂದರ್ಭದಲ್ಲಿ ಮಾತ್ರ ಬದುಕು ವಸಂತವಾಗ್ತತಿ. ನೋಡಿ, ವಸಂತ ಕಾಲ ಅಂತಾರೆ ಗೊತ್ತಾ? ವಸಂತ ಕಾಲ ಬಂದಾಗ ಎಲ್ಲ ಮರ ಗಿಡಗಳು, ಬರಡಾದಂತಹ ಮರಗಿಡಗಳು ಚಿಗುರನ್ನು ಬಿಡ್ತಿರ್ತಾವ. ಹಾಗಾಗಿ ನಮ್ಮ ಬದುಕನ್ನು ಎಲ್ಲಿ ಹೋಲಿಸ್ತಾರಪ್ಪ ಅಂದ್ರೆ ವಸಂತ ಕಾಲಕ್ಕೆ ಹೋಲಿಸಿ ಕವಿಗಳು ಹೇಳ್ತಾರೆ. ಆ ಹೇಗೆ ಮರಗಿಡಗಳು ಚಿಗುರನ್ನು ಬಿಡ್ತಾವಲ್ಲ ವಸಂತ ಕಾಲದಲ್ಲಿ, ಅದೇ ರೀತಿ ನಮ್ಮ ಬದುಕು ಏನಾಗಬೇಕು, ವಸಂತವಾಗಿಸೋಣ ಅಂತೇಳಿ ಹೇಳ್ತಾರೆ. ಒಟ್ಟಾರೆಯಾಗಿ ನಮ್ಮ ಬದುಕನ್ನು ಹಸನಗೊಳಿಸುವಂತಹ ಮೌಲ್ಯವನ್ನು ಇಲ್ಲಿ ನಮ್ಮ GS Shivarudrappa ಅವರು ಈ ಪದ್ಯದ ಮುಖಾಂತರ ಹೇಳ್ತಾರೆ. ನೋಡಿ, ಒಟ್ಟಾರೆಯಾಗಿ ಏನಪ್ಪ ಅಂದ್ರೆ ಮಾನವನ ದುರಾಸೆಗೆ ಸಿಲುಕಿ ಕಲುಷಿತವಾಗಿರ್ತಕ್ಕಂತಹ ನದಿ ಜಲಗಳಾಗಿರ್ಬೋದು, ಕೊಚ್ಚೆ ಕೆರೆ ನದಿಗಳಾಗಿರ್ಬೋದು, ಇವುಗಳನ್ನೆಲ್ಲವೂ ನಾವು ಶುದ್ಧೀಕರಿಸ್ಬೇಕಂದ್ರೆ ಒಟ್ಟಾರೆ ನಮಗೆ ಏನ್ಬೇಕು, ಮಳೆ ಬೇಕು. ಅದು ಯಾವ ಮಳೆ ಆಗಿರಬೇಕು? ಮುಂಗಾರಿನ ಮಳೆ ಆಗಿರಬೇಕು. ಪರಿಸರನ ರಕ್ಷಿಸುವಂತಹ ನಾವು ಪರಿಸರ ಪ್ರೇಮಿಗಳಾಗಿರಬೇಕು. ಕಾಡು ಮೇಡುಗಳ ಬರಡಾಗ್ಯಾವಲ್ಲ, ಅವುಗಳನ್ನ ನಾವು ಉಳಿಸ್ಬೇಕು, ನಾಶವನ್ನು ಮಾಡಬಾರ್ದು. ನಾವು ಅದಕ್ಕಾಗಿ ಏನು ಮಾಡಬೇಕು, ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂತಹ, ಕಂಗೊಳಿಸ್ತಕ್ಕಂತಹ, ಸಮೃದ್ಧವಾಗಿರ್ತಕ್ಕಂತಹ ವಸಂತ ಕಾಲದಲ್ಲಿ ಯಾವ ರೀತಿಗಳು ಗಿಡ ಮರಗಳು ಚಿಗುರ್ತಾವಲ್ಲ, ಅದೇ ರೀತಿಯಾಗಿ ನಮ್ಮ ಬದುಕು ಕೂಡ ವಸಂತ ಕಾಲ ಆಗಬೇಕು. ನಾವೆಲ್ಲರೂ ಸೇರಿ ಒಟ್ಟಾರೆಯಾಗಿ ಏನು ಮಾಡೋಣ, ನಾವು ಪರಿಸರ ಸಂರಕ್ಷಣೆ ಮಾಡುವಂಥ ಒಂದು ಸಂಕಲ್ಪವನ್ನು ನಾವು ಮಾಡೋಣ ಅಂಥೇಳಿ ಇಲ್ಲಿ ಕವಿಗಳು ಈ ಪದ್ಯದ ಮುಖಾಂತರ ಹೇಳ್ತಾರೆ.
ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ, ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ ಸೇತುವೆಯಾಗೋಣ. ನೋಡಿ, ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ. ನೋಡಿ ಮಕ್ಕಳು, ಏನು ಹೇಳ್ತಾರಪ್ಪ ಅಂದ್ರೆ ಬಡತನ ಮತ್ತು ಏನು ಅಜ್ಞಾನ ಅನ್ನುವಂಥದ್ದು ಏನು ತುಂಬೈತಲ್ಲ, ಧರ್ಮ, ಭಾಷೆ, ಮೂಢನಂಬಿಕೆ, ಆಮೇಲೆ ಜಾತಿಗಳಿಂದ ಶೋಷಣೆಗೆ ಒಳಗಾಗಿರ್ತಕ್ಕಂತಹ ಜನ ಐತಲ್ಲ, ಅವರು ಕೂಡ ಎಲ್ಲರ ಹಾಗೆ ನಮ್ಮ ನಿಮ್ಮೆಲ್ಲರ ಹಾಗೆ ಸಮಾನವಾದಂತಹ ಬದುಕನ್ನು ಅವರು ನಡೆಸಬೇಕು. ಹೌದಾ? ಅವರ ಸಮಾನವಾಗಿರ್ತಕ್ಕಂತಹ ಬದುಕನ್ನು ನಡೆಸಲಿಕ್ಕೆ ನಾವು ಆಸರೆಯನ್ನು ಅವರಿಗೆ ನೀಡಬೇಕು. ನಾವು ಆಸರೆಯನ್ನು ನೀಡ್ತಾ ಇದ್ದೀವಿ ಅಂತ ಅವ್ರ ಮೇಲೆ ಅದು ಅನ್ನಿಸ್ಬೇಕು. ಆ ಥರ ನಾವು ತರಬೇಕು. ಅವ್ರ ಮನಸ್ಸಿನಲ್ಲಿ ಬದುಕುವಂಥ ಹೊಸ ಭರವಸೆಗಳನ್ನು ನಾವು ಕೊಡಬೇಕು ಅಂತ ಇಲ್ಲಿ ಹೇಳ್ತಾರೆ. ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ ಸೇತುವೆ ಯಾಗೋಣ. ನೋಡಿ ಅಂತಂದ್ರೆ ಮನುಷ್ಯರ ನಡುವೆ ಏನದಾವ, ಹಲವಾರು ರೀತಿಯಾದಂತಹ ಅಡ್ಡಗೋಡೆಗಳದಾವ. ಯಾವ್ಯಾವ ಅಡ್ಡಗೋಡೆಗಳು ಮಕ್ಕಳೇ? ಜಾತಿ ಆಗಿರ್ಬೋದು, ಭಾಷೆ ಆಗಿರ್ಬೋದು, ವರ್ಣ ಆಗಿರ್ಬೋದು, ಧರ್ಮ ಆಗಿರ್ಬೋದು. ಇವುಗಳಿಂದ ಒಂದು ಆವೃತವಾಗಿರುವಂಥ ಒಂದು ಸುತ್ತಲಿರ್ತಕ್ಕಂಥ ಒಂದು ಅಡ್ಡಗೋಡೆ ಏನಾಗೈತಿ, ನಿರ್ಮಾಣ ಆಗಿಬಿಟ್ಟತಿ. ಅವುಗಳನ್ನ ನಾವೆಲ್ಲ ತೊಡೆದು ಹಾಕಿಬಿಡ್ಬೇಕು, ಅವನ್ನೆಲ್ಲ ನಾವು ಕೆಡವಿ ಹಾಕಿಬಿಡ್ಬೇಕು. ವಿಶ್ವದ ಜನರೆಲ್ಲರೂ, ನಮ್ಮ ಜಗತ್ತಿನಲ್ಲಿರ್ತಕ್ಕಂತಹ, ಪ್ರಪಂಚದಲ್ಲಿರ್ತಕ್ಕಂತಹ, ವಿಶ್ವದಲ್ಲಿರ್ತಕ್ಕಂತಹ ಜನರೆಲ್ಲರೂ ಒಂದೇ ಅನ್ನುವಂತಹ ಮನೋಭಾವನೆ ಅವರಲ್ಲಿ ಬರಬೇಕು. ಅದನ್ನು ಒಂದಾಗಿಸ್ಬೇಕಾದ್ರೆ ನಾವೇನು ಮಾಡಬೇಕು? ಪ್ರೀತಿಯಿಂದ ಸ್ನೇಹದ ಸೇತುವೆಯನ್ನು ನಾವು ಕಟ್ಟಬೇಕು. ಸಮಾನತೆಯ ಒಂದು ಮೌಲ್ಯವನ್ನು ನಾವು ಅವರಿಗೆ ನೀಡಬೇಕು. ನೋಡಿ, ಆ ರೀತಿ ಹೇಳ್ತಾರೆ. ನೋಡಿ ಮಕ್ಕಳೇ, ಒಟ್ಟಾರೆಯಾಗಿ ಈ ಪದ್ಯದ ಮುಖಾಂತರ ನಾವು ತಿಳಿದುಕೊಳ್ಳುವಂಥದ್ದು ಏನಪ್ಪ ಅಂದರೆ, ಇತ್ತೀಚೆಗೆ ನಮ್ಮ ಸಮಾಜದಲ್ಲಿ ಯಾವ ರೀತಿ ಆಗೈತಿ, ಭ್ರಷ್ಟಾಚಾರ ತುಂಬೈತಿ, ಹೌದಾ? ಅಸ್ಪೃಶ್ಯತೆ ಅನ್ನುವಂಥದ್ದು ತುಂಬೈತಿ, ಅನಾಚಾರ ಅನ್ನುವಂಥದ್ದು ತುಂಬೈತಿ, ಅತ್ಯಾಚಾರ ಅಂತೂ ಹೆಚ್ಚಾಗ್ಬಿಟ್ಟಾವ, ಅಸಮಾನತೆಗಳಿಂದ ಕೂಡಿರ್ತಕ್ಕಂತಹ ಅಧಪತನಗೊಂಡಿರ್ತಕ್ಕಂತಹ ನಮ್ಮ ಸಮಾಜ ಐತಿ. ಇಂತಹ ಎಲ್ಲ ಸಮಾಜವನ್ನು ನಾವು ಏನು ಮಾಡಬೇಕು? ಹೊಸ ಭರವಸೆಗಳ ಮುಖಾಂತರ ನಮ್ಮ ಸಮಾಜವನ್ನು ನಾವು ಮೇಲೆತ್ತಬೇಕು. ಆಮೇಲೆ ಜಾತಿ ಆಗಿರ್ಬೋದು, ಮತ ಆಗಿರ್ಬೋದು, ಭಾಷೆ, ಧರ್ಮಗಳ ಮುಖಾಂತರ ಭೇದ ಭಾವವನ್ನು ಮಾಡಬಾರ್ದು. ಮನುಷ್ಯರ ಮನುಷ್ಯರ ನಡುವೆ ಇರ್ತಕ್ಕಂಥ, ಅವರ ನಡುವೆ ಉಂಟಾಗಿರ್ತಕ್ಕಂಥ ಅಸಮಾನತೆ ಅಡ್ಡಗೋಡೆಯನ್ನು ನಾವು ಕೆಡವಿ ಹಾಕಬೇಕು. ನಾವೆಲ್ಲರೂ ಸಮಾನತೆ, ನಾವೆಲ್ಲರೂ ಸಮಾನರದೀವಿ, ಯಾರೂ ಇಲ್ಲಿ ಹೆಚ್ಚಲ್ಲ, ಯಾರೂ ಇಲ್ಲಿ ಕಡಿಮೆ ಇಲ್ಲ, ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ ಅಂಥೇಳಿ ನಾವೆಲ್ಲರ ನಡುವೆ ನಾವು ಸಮಾನತೆಯ ಮನೋಭಾವವನ್ನು ಮೂಡಿಸುವಂಥ ಒಂದು ಸೇತುವೆಯಾಗಿ ನಾವು ಇರಬೇಕು. ಒಟ್ಟಾರೆಯಾಗಿ ನಮ್ಮ ಸಮಾಜವನ್ನು ಅವ್ರು ಯಾವ ರೀತಿ ಹೇಳ್ತಾರೋ, ಭಾವೈಕ್ಯತೆಯಿಂದ ಕೂಡಿರ್ತಕ್ಕಂಥ ಒಂದು ಸಮಾಜವನ್ನು ನಾವು ಬೆಳೆಸಬೇಕು, ಉದ್ಧರಿಸಬೇಕು ಅನ್ನುವಂಥದ್ದು ಕವಿಗಳು ಇಲ್ಲಿ ಹೇಳ್ತಾರೆ. ಸಮಾನತೆಯ ಮೌಲ್ಯವನ್ನು ನಮಗಿಲ್ಲಿ ಕವಿ GS ಶಿವರುದ್ರಪ್ಪನವರು ಹೇಳ್ಕೊಡಕತ್ತಾರ. ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ನೋಡಿ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ. ಇಲ್ಲಿ ಪಥ ಅಂದರೆ ದಾರಿ, ಹೌದಾ?
ನಮ್ಮ ಭಾರತ ದೇಶದಲ್ಲಿ ಹಲವಾರು ರೀತಿಯಾದಂತಹ ಮತ ಪಂಥಗಳದಾವ, ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಸಂಪ್ರದಾಯಗಳದಾವ, ಆಚರಣೆಗಳದಾವ, ಪದ್ಧತಿಗಳದಾವ. ವಿವಿಧತೆಯಲ್ಲಿ ಏಕತೆಯನ್ನು, ಇಷ್ಟೆಲ್ಲ ಇದ್ದರೂ ಕೂಡ ನಮ್ಮ ಭಾರತ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂತಹ ದೇಶ ಯಾವುದು? ನಮ್ಮ ಪುಣ್ಯಭೂಮಿ ಭಾರತ ದೇಶ. ಇಂಥ ಹಲವಾರು ಮತಪಂಥಗಳನ್ನು ಒಳಗೊಂಡಿರುವಂತಹ ನಮ್ಮ ಏನು ದೇಶ ಐತಲ್ಲ, ಆ ದೇಶದಲ್ಲಿರ್ತಕ್ಕಂತಹ ನಮ್ಮಗಳ ಬದುಕು ಹೇಗಿರಬೇಕು? ಉತ್ತಮ ಜೀವನಕ್ಕೆ ಬೆಳಕಾಗುವಂತಹ, ಮುಕ್ತಿಯನ್ನು ನೀಡಬೇಕಂತಹ ಸನ್ಮಾರ್ಗಕ್ಕೆ ಕರೆದುಕೊಂಡು ಹೋಗ್ತಿರುವಂತಹ ಒಂದು ಮಾರ್ಗಗಳನ್ನು ನಾವೇನು ಬೇಕು ತಿಳಿಬೇಕು. ಹೊಸ ಎಚ್ಚರದೊಳು ಬದುಕೋಣ, ಅವುಗಳ ಮಧ್ಯೆ ನಾವೇನು ಮಾಡೋಣ, ಎಚ್ಚರಗೊಂಡಂತೆ ನಾವು ಬದುಕೋಣ. ಮತ ಪಂಥಗಳ ನಮ್ಮ ಉತ್ತಮ ಜೀವನಕ್ಕೆ ಬೆಳಕಾಗುವಂತಹ ಮುಕ್ತಿಯನ್ನು ನೀಡ್ತಕ್ಕಂಥ ಒಂದು ಸನ್ಮಾರ್ಗವನ್ನು ಕರೆದುಕೊಂಡು ಹೋಗತ್ತಾವಪ್ಪ ಇವ ಮಾರ್ಗಗಳು, ನಮ್ಮ ಉತ್ತಮ ದಾರಿ ಕಡೆ ನಮ್ಮ ಸಾಗಿಸಕತ್ತಾವ ಅಂತ ಅಂದ್ಕೊಂಡು ತಿಳ್ಕೊಂಡು ನಾವು ಬದುಕಬೇಕು, ಜೀವನವನ್ನು ಸಾಗಿಸ್ಬೇಕು. ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ನೋಡ್ರಿ, ಭಯ ಇಲ್ಲಿ ಕಂದಿದ ಅಂದ್ರೆ ಮುಸುಕಾದಂತಹ ಒಂದು ಅರ್ಥವನ್ನು ಕೊಡುತ್ತೆ. ಅಂದ್ರೆ ನಮ್ಮ ಸಮಾಜದಲ್ಲಿ ಏನೈತಿ, ಅಸಮಾನತೆ, ಭಯೋತ್ಪಾದನೆ, ಆಮೇಲೆ ಶೋಷಣೆ, ಹಲವಾರು ರೀತಿಯಾದಂತಹ ಎಲ್ಲ ಕೂಡ್ಬಿಟ್ಟಾವ. ಇದರಿಂದ ನಮಗಿಂತ ಭಯೋತ್ಪಾದನೆ ಅಂದರೆ ಯಾರಿಗಾದ್ರೂ ಭಯ ಆಗತ್ತಲ್ವಾ, ಭೀತಿ, ಒಂಥರ ನಾವು ಭೀತಿಗೊಳಗಾಗ್ಬಿಡ್ತೀವಿ, ಅಂಜಿಕೆ ಬಂದಂಗೆ ಆಗೈತೆ, ಹೆದರಿ ಬಿಡ್ತೀವಿ ನಾವು. ಆದರೆ ನಾಳಿನ ಬದುಕಿನ ಬಗ್ಗೆ ನಮ್ಗೆ ಸಂಶಯ ಅನ್ನುವಂಥದ್ದು ಏನೈತಿ, ಅದರಿಂದ ನಾವು ನಿರಾಸೆ ಹೊಂದಿರ್ತಕ್ಕಂಥ ಅದೆಷ್ಟೋ ಮನಸ್ಸುಗಳದಾವ. ಆ ಮನಸ್ಸುಗಳ ಮುಂದಿನ ಬದುಕಿಗೆ ಉತ್ತಮವಾದಂತಹ ಕನಸನ್ನು ನಾವು ಅವರಿಗೆ ಬಿತ್ತಬೇಕು. ನಾವು ಅವರಲ್ಲಿ ಬಿತ್ತಿದಾಗ ಮಾತ್ರ ನಾವು ಯಾವ ರೀತಿಯಾಗಿ ಬಿತ್ತಬೇಕು, ನಾವು ಬಿತ್ತುವುದರಿಂದ ಅವರಲ್ಲಿ ಧೈರ್ಯ ಅನ್ನುವಂಥದ್ದು ಒಂದು ಸಮಾನತೆಯ ತತ್ವ ಮತ್ತು ಅವರ ಬದುಕಿನಲ್ಲಿ ಒಳ್ಳೆಯ ಭರವಸೆಯನ್ನು ನಾವು ಮೂಡಿಸ್ಲಿಕ್ಕೆ ಸಾಧ್ಯ, ಅರಿವನ್ನು ಮೂಡಿಸ್ಲಿಕ್ಕೆ ಸಾಧ್ಯ ಅಂತ ಕವಿಗಳು ಹೇಳ್ತಾರೆ. ಒಟ್ಟಾರೆ ಇಲ್ಲಿ ಕವಿಗಳು ಹೇಳುವಂಥದ್ದು ಏನಪ್ಪ ಅಂದ್ರೆ, ಈ ಪದ್ಯದ ಮುಖಾಂತರ ನಮ್ಮ ದೇಶದಲ್ಲಿ ಹಲವಾರು ಮತ ಪಂಥಗಳೇನದಾವ, ಎಲ್ಲ ಮತಗಳದಾವು, ಸಾಧನೆಯ ದಾರಿಗಳು ಅನ್ನುವಂತಹ ಒಂದು ಎಚ್ಚರದಲ್ಲಿ ನಾವು ಬದುಕನ್ನು ನಾವು ಸಂಕಲ್ಪವನ್ನು ಮಾಡಿಕೊಳ್ಬೇಕು, ದೃಢ ನಿರ್ಧಾರವನ್ನು ನಾವು ಕೈಗೊಳ್ಳಬೇಕು. ನಮ್ಮ ದೇಶದಲ್ಲಿ ಶಾಂತಿ ನೆಲೆಸುವಂತೆ ನಾವು ಮಾಡಬೇಕು. ಭಯ ಮತ್ತು ಸಂಶಯಗಳಿಂದ ಏನಾಗೈತೆ, ಮುಸುಕಾದಂತಹವರ ಕಣ್ಣುಗಳಲ್ಲಿ ನಾವು ಭವಿಷ್ಯದ ಹೊಂಗನಸನ್ನು ನಾವು ಕಾಣುವಂತೆ ಮಾಡಬೇಕು. ಭರವಸೆನ ತುಂಬುವಂಥ ಒಂದು ದೃಢ ಸಂಕಲ್ಪವನ್ನು ನಾವು ಕೈಗೊಳ್ಳಬೇಕು ಅನ್ನುವಂತಹ ಒಂದು ಮಾತನ್ನಲ್ಲಿ ಕವಿಗಳು GS ಶಿವರುದ್ರಪ್ಪನವರಾಗಿರ್ತಕ್ಕಂತಹ ಇವರು ದೃಢ ಸಂಕಲ್ಪ ಅನ್ನುವಂತಹ ಒಂದು ಸಂಕಲ್ಪ ಗೀತೆ ಅನ್ನುವಂತಹ ದೃಢ ನಿರ್ಧಾರ, ದೃಢ ಸಂಕಲ್ಪವನ್ನು ನಾವು ಮಾಡಬೇಕು. ಈ ಮುಂದೆ ಬರ್ತಕ್ಕಂತಹ ಭವಿಷ್ಯತ್ತಿನಲ್ಲಿ ನಾವು ಎಲ್ಲರೂ ಹೊಂಗನಸನ್ನು ಕಾಣಬೇಕು ಅನ್ನುವಂಥದ್ದು ತತ್ವವನ್ನು ಈ ಪದ್ಯದ ಮುಖಾಂತರ ಅವರು ಹೇಳ್ತಾರೆ. ನೋಡಿ ಮಕ್ಕಳೇ, ನಮ್ಮ ಜೀವನದಲ್ಲಿ ನಾವು ಯಾವುದೇ ರೀತಿಯಾದಂತಹ ದೃಢ ಸಂಕಲ್ಪವನ್ನು ಮಾಡದೇ ಇದ್ದರೆ, ದೃಢ ನಿರ್ಧಾರವನ್ನು ಕೈಗೊಳ್ಳದೇ ಇದ್ದರೆ ಏನನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ, ಹೌದಾ? ನಮ್ಮ ಜೀವನದಲ್ಲಿ ನಮ್ಗೆ ಗುರಿ ಗುರು ಎಷ್ಟು ಮುಖ್ಯನೋ ನಮ್ಮ ಜೀವನದಲ್ಲಿ ನಾವು ಕೈಗೊಳ್ಳುವಂತಹ ತೀರ್ಮಾನಗಳು ಕೂಡ ಅಷ್ಟೇ ಮುಖ್ಯ. ನಾವು ಕೈಗೊಳ್ಳುವಂತಹ ತೀರ್ಮಾನಗಳಿಂದ ನಮ್ಮ ಮುಂದಿನ ಜೀವನ ಉತ್ತಮ ಜೀವನ ಆಗ್ತೈತಿ, ಸಮಾನತೆಯ ತತ್ವವನ್ನು ಎತ್ತಿ ಹಿಡಲಿಕ್ಕೆ ಸಾಧ್ಯವಾಗ್ತೈತಿ. ನಾವು ಸಮಾಜದಲ್ಲಿ ಒಂದು ಒಳ್ಳೆಯ ರೀತಿಯಾದಂಥ ಸಾಧಕರಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯವಾಗ್ತತೆ ಅನ್ನುವಂಥದ್ದು ಕವಿಗಳು ಈ ಪದ್ಯದ ಮುಖಾಂತರ ಹೇಳ್ತಾರೆ. ನೋಡಿ ಮಕ್ಕಳೇ, ನೀವು ನಿಮ್ಮ ಜೀವನದಲ್ಲಿ ನಾನು 10ನೇ ತರಗತಿಯಲ್ಲಿ ಓದ್ತಾ ಇದ್ದೀನಪ್ಪ ಅಂತಂದ್ರೆ ನಾನು 10ನೇ ತರಗತಿಯಲ್ಲಿ ರ್ಯಾಂಕ್ ಬರಬೇಕು, ಚೆನ್ನಾಗಿ ಓದಬೇಕು, ಚೆನ್ನಾಗಿ ಎಕ್ಸಾಮನ್ನು ನಾನು ಪಾಸ್ ಮಾಡಬೇಕು, ಅದರಿಂದ ನಮ್ಮ ಮುಂದಿನ ಭವಿಷ್ಯ ಏನೈತಿ ತುಂಬ ದೊಡ್ಡದೈತಿ, ಹೌದಾ? ಆ ಭವಿಷ್ಯತ್ತಿನಲ್ಲಿ ನಾನು ಸಾಧಕನಾಗಿ ಹೊರಹೊಮ್ಮಬಹುದು, ಸಾಧಕಳಾಗಿ ಹೊರಹೊಮ್ಮಬಹುದು. ನನ್ನಲ್ಲೂ ಕೂಡ ಕೆಲವೊಂದು ದೃಢ ನಿರ್ಧಾರಗಳದಾವ ಅಂತ ಅಂದ್ಕೊಂಡು ನೀವು ಕೂಡ ಇವತ್ತಿನ ದೃಢ ಸಂಕಲ್ಪವನ್ನು ಮಾಡಿರಿ. ಜಿ.ಎಸ್. ಶಿವರುದ್ರಪ್ಪನವರು ಹೇಳಿದ ಹಾಗೆ ನಾನು 10ನೇ ತರಗತಿಯ ಪರೀಕ್ಷೆಯಲ್ಲಿ ಉತ್ತಮವಾದಂತಹ ಅಂಕಗಳನ್ನ ತೆಗೆದುಕೊಳ್ತೀನಿ, ಅದರಿಂದ ನನ್ನ ಮುಂದಿನ ಭವಿಷ್ಯ ಇನ್ನೂ ಚೆನ್ನಾಗಿ ಆಗ್ತೈತೆ ಅನ್ನುವಂಥದ್ದು ಒಂದು ದೃಢ ಸಂಕಲ್ಪವನ್ನು ಮಾಡಿರಿ ಅಂತ ಹೇಳ್ತಾ ಮಕ್ಕಳೇ, ಇಂದಿನ ಪದ್ಯ ನಿಮ್ಮೆಲ್ಲರಿಗೂ ಅರ್ಥವಾಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ಅದೇ ರೀತಿಯಾಗಿ ನಿಮಗೆ ಏನಾದ್ರು ಗೊಂದಲಗಳಿದ್ದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಮತ್ತೊಮ್ಮೆ ತಿಳಿಸುವಂತಹ ಒಂದು ಸಣ್ಣ ಪ್ರಯತ್ನವನ್ನು ಕೂಡ ನಾನು ಮಾಡ್ತೀನಿ. ಮುಂದಿನ ತರಗತಿಯಲ್ಲಿ ಒಂದು ಅತ್ಯುತ್ತಮವಾಗಿರ್ತಕ್ಕಂತಹ ಪಾಠದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ನಮಸ್ಕಾರ ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ಮಕ್ಕಳೇ, ಎಲ್ಲರಿಗೂ ಧನ್ಯವಾದಗಳು.